ಗುತ್ತಿಗೆದಾರರು ಉಂಟು, ನಂಗಳ ಅಧಿಕಾರಿ ಎಲ್ಲರೂ ಉಂಟು. ಅಂಕೆಲ್ಲ ಆಯು ಆರೋಗ್ಯ ಭಾಗ್ಯ ತಂದು ಕಾಕಾಡ್ದು ನಂಗಳ ಶಾಸಕ ಗುದ್ದಲಿ ಪೂಜೆ ನಾಟಕೊಂಡು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಇದಂ ವಿಷ್ಣು ವಿಚಕ್ರಮೇ ತೇದ ನಿದೇ ಪದೇ ಸಮೂಢಮಸ್ಯ ಪಗಾಂ ಸುರೇ ಮಹಾವಿಷ್ಣುವೇ ನಮಃ. ಓಂ ಜಾತವೇದ ಸುರಮಾಮ ಸೋಮಂ ರಾತ್ಯಾ ನಿದ ಇತಿ ರೂಪೇಣ ಇಷ್ಟ ದೇವತಾ ಗ್ರಾಮ ದೇವತಾ ಕುಲ ದೇವತಾ ಸರ್ವೇಭ್ಯೋ ದೇವೇಭ್ಯೋ ನಮಃ. ಮನಸೋಭಿಷ್ಟ ಪ್ರಾರ್ಥನಂ ಸಮರ್ಪಯಾಮಿ. ಎಲ್ಲ ಅಕ್ಕಿ. ಓಂ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಂ ಕುರುಂ ಶುಭೆ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣ ದೀತಪ್ರಾರ್ಧೆ ಶ್ವೇತೋ ರಾಯಕಲ್ಪಮಣ್ಣಂತರೆ ಅಷ್ಟಾಂಶುಭ ಜಂಬುದ್ವೀಪ ಭಾರತಾವೃಷ್ಣ ಭರತಖಂಡೆ ದಕ್ಷಿಣಪಾರ್ಶ್ವೇ ಗೋದಾವರಿಯ ಬೌದ್ಧವತಾರೆ ಬ್ರಹ್ಮಕ್ಷೇತ್ರ ಸುಸ್ವರ್ತಮಾನೆ ವಾರ್ಗ ಭಾರ್ಗವ ಸಮಾನೇನ ಸತಿ ಸಮಸ್ನಾಮಧ್ಯೆ ಅಸ್ಮಾಕಂ ಅಸ್ಯಾದಿಷ್ಟ ದೇವತಾ ಪರಿಪೂರ್ಣಮಸ್ಯ ದೇವತಾಭ್ಯೋ ನಮಃ. ಮನಸೋಭಿಷ್ಟ ಸಂಕಲ್ಪಾನ್ ಸಮರ್ಪಯಾಮಿ. ಇದನ್ಮೆ ಓಂ ಭೂರ್ಭುವ ಸ್ವಾಹ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುಮುಖಾಯ ನಮಃ, ಮೇಘದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣದಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರ ಗುರುವೇ ನಮಃ, ಸರ್ವಸಿದ್ಧಿ ಪ್ರದಾಯಕ ಗುರು ಗಣಪತಿ ಪೂಜಾಂ ಸಮರ್ಪಯಾಮಿ. ಶಿಲಾ ದೇವತಾಭ್ಯೋ ನಮಃ, ಪೃಥ್ವಿ ದೇವತಾಭ್ಯೋ ನಮಃ, ಭೂಮಿ ಪೂಜಾ ಮಧ್ಯೆ ಸ್ವಸ್ತಿ ಶ್ರೀಮಾನಂದ ದೇವತಾಭ್ಯೋ ನಮಃ. ಗಂಧ ಪುಷ್ಪಾಕ್ಷ ಸಕಲ ಸುವರ್ಚಿತಮಸ್ತು. ನೈವೇದ್ಯಂ ಸ್ವೀಕಾರಮಸ್ತು. ಪ್ರಾಣಾಯ ಸ್ವಾಹ, ಅಪನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದನಾಯ ಸ್ವಾಹ, ಸಮನಾಯ ಸ್ವಾಹ, ದೇವೇಭ್ಯೋ ಸ್ವಾಹ. ಮಧ್ಯೆ ಮಧ್ಯೆ ಅರ್ಘ್ಯಂ ಸಮರ್ಪಯಾಮಿ. ಪಾದ್ಯೋಪಾದ್ಯಂ ಸರ್ವೇಶ್ವರೋಪಚಾರ ಪೂಜಾಂ ಸಮರ್ಪಯಾಮಿ. ವನಸ್ಪತಿರಸೋತ್ಪನ್ನ ಗಂಧಾಢ್ಯೋ ಧೂಪೋತ್ತಮಂ ಆಗ್ನೇಯ ಸರ್ವದೇವಾನಂ ಧೂಪೋಯಂ ಪ್ರತಿಗೃಹ್ಯತಾಂ. ಅಸತ ಪ್ರಮೇಧ ಹರ್ಚಂದ ಹರ್ಚಂದಪುತ್ರಗ ರಥಮೇಧಗ್ನಶ್ಯತಾಂ ಅಸತ ಪ್ರಾರ್ಚದಾಯನೇತಿ ಪರಾಯಣೆ ದೂರರಂತ ಪುಷ್ಪಣಿಂ ರುದ್ರಾಕ್ಷ ಪುಂಡರೀಕಾನಿ ಸಮುದ್ರಸ್ಯ ಗ್ರಾಹ್ಯಮೇ ಪರ್ಯಾಪ್ತಾನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ ಸರ್ವಸಾಪ್ತೆ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಓಂ ಶಾಂತಿ ಶಾಂತಿ ಶಾಂತಿ. ಆಯುಧ ದೇವತಾಭ್ಯೋ ನಮಃ, ಯಂತ್ರ ದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ಪರ್ಯಾಪ್ತಾನಂತರಾಯಾಯ ಸರ್ವಸ್ತೋಮೋತಿರಾತ್ರ. ಅಕ್ಕಿ ಯಾನಿ ಕಾನಿ ಚ ಪಾಪಾನಿ. ಓಂ ಜ್ಯೋತಿ ಶುಕ್ಲಸ್ಯ ವೇದಸ್ಯ ದೇವಾನಂ ಭವತಂ ಪ್ರಿಯಃ ಪ್ರಭಾಕರ ಮಹಾತೇಜ ಧೂಪೋಯಂ ಪ್ರತಿಗೃಹ್ಯತಾಂ ಇತಿ ರೂಪೇಣ ಪೂಜಾಂ ಸಂಪೂರ್ಣತಾ ಫಲಸಿದ್ಧಿರಸ್ತು. ಅರ್ಥ.
ಕಾಯನ ವಾಚ ಮನಸಂದ್ರೇರು ಜಾತ್ಮ ಸುಭಾತ್ ಕರುಮಿದ್ದ ಸಕಲ ಪ್ರಸ್ಮೆ ಮಂತ್ರ ತಂತ್ರ ಸ್ವರ ಲೋಪ ಪ್ರಾಣಿತ್ಯಾತಂ. ಚೆನ್ನ ಚೆನ್ನ ಅಪ್ಪರ ಅಪ್ಪರ ಮಾಡಿ ಚೆನ್ನ ಅಲ್ಲ ಅಲ್ಲಿ ಹಾಂ ಅಲ್ಲ.
ಮನೆ ಅಭಿವೃದ್ಧಿ ಮೂರು.
ಕೊಟ್ಟಗೇರಿ ಗ್ರಾಮದ ದೋಣಿ ಕಡಾವು ರಸ್ತೆ ಹಾಗೂ ಆ, ಜಮೀನು ಸಂರಕ್ಷಣೆಗೋಸ್ಕರ ಆ, ಸರ್ಕಾರದಿಂದ ಐವತ್ತು ಲಕ್ಷ ಮೈನರ್ ಇರಿಗೇಷನ್ ಮಂಜೂರಾತಿ ಆಗಿದೆ.
ಮೈನಾರಿಟಿ ಮೈನರ್ ಇರಿಗೇಷನ್. ಕರ್ನಾಟಕ ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ಇವತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ತಡೆಗೋಡೆ ನಿರ್ಮಾಣ ಕಾಮಗಾರಿಗೆ ನಾವೆಲ್ಲರೂ ಕೂಡ ಸೇರಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮೆಲ್ಲ ಸ್ಥಳೀಯ ನಾಯಕರು, ಇಲ್ಲಿಯ ಸ್ಥಳೀಯರೆಲ್ಲ ಸೇರಿ ಆ ದೇವರ ಅನುಗ್ರಹವನ್ನು ಪಡೆದು ಕಾಮಗಾರಿ ಬಹಳ ಉತ್ತಮವಾಗಿ, ಗುಣಮಟ್ಟವಾಗಿ, ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳಲಿ ಅಂತೇಳಿ ಅನುಗ್ರಹವನ್ನು ಪಡೆಯುವಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಕಾಮಗಾರಿಗೆ ಚಾಲನೆ ಕೂಡ ಆಗಿದೆ. ಆ ಕಾಮಗಾರಿಯನ್ನು ಗುಣಮಟ್ಟವಾಗಿ ಮತ್ತು ನಿಗದಿತ ಸಮಯಕ್ಕೆ ಸರಿಯಾಗಿ ಮಾಡಿಸುವಂಥ ಜವಾಬ್ದಾರಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಇದೆ. ಹಾಗೆ ಅದರ ಗುಣಮಟ್ಟವನ್ನು ಎಲ್ಲ ಸ್ಥಳೀಯ ನಾಯಕರು, ಇಲ್ಲಿ ಪಂಚಾಯತ್ ಸದಸ್ಯರಿದ್ದಾರೆ, ಎಲ್ಲರೂ ಕೂಡ ಅದನ್ನು ವೀಕ್ಷಣೆಯನ್ನು ಮಾಡಿ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಅದರ ಗುಣಮಟ್ಟವನ್ನು ಪರಿಶೀಲನೆ ಮಾಡುವಂಥ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸವನ್ನು ನೆರವೇರಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗೆ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಮತ್ತು ಗುಣಮಟ್ಟ, ಇದೆರಡರ ಮೇಲೆ ನಾವು ಆದ್ಯತೆಯನ್ನು ಕೊಟ್ಕೊಂಡ್ಬಂದಿದ್ದೇವೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಾಗಿ ಯಾವ ಕಾಮಗಾರಿ ಕೂಡ ಗುದ್ದಲಿ ಪೂಜೆಯ ಅನ್ನು ನೆರವೇರಿಸಿದ ನಂತರ ಚಾಲನೆ ಆಗದೆ ಅಥವಾ ಮುಗಿದೇ ಇರುವಂಥದ್ದು ಯಾವುದೂ ಕೂಡ ಇಲ್ಲ. ಬಹುಶಃ ಒಂದೋ ಎರಡೋ ಇನ್ನೂ ಮುಗಿಯದ ಹಂತದಲ್ಲಿದೆ. ಇಲ್ಲ ಅಂದರೆ ಎಲ್ಲ ಕಾಮಗಾರಿಯನ್ನು ನಾವು ಚಾಲನೆ ಕೊಟ್ಟು ಕೊಟ್ಟಂಥ ನಿಗದಿತ ಸಮಯಕ್ಕೆ ಸರಿಯಾಗಿ ಗುಣಮಟ್ಟವಾಗಿ ಮುಕ್ತಾಯ ಮುಕ್ತಾಯ ಆಗಿದೆ ಅಂತ ಹೇಳೋದನ್ನು ಭಾಳ ಅತಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರಿಗಳಿಗೆ ಕೂಡ ಅದರ ಬಗ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರಿಂದ ಎಲ್ಲ ಗುತ್ತಿಗೆದಾರರಿಗೆ, ಇಲ್ಲಿ ಗುತ್ತಿಗೆದಾರರು ಕೂಡ ಇದ್ದಾರೆ, ಎಷ್ಟು ಟೈಮಲ್ಲಿ
ಇವ್ರು ಇವರೇ ಈ ತಿಂಗಳು ಮಾರ್ಚ್ ಮೂವತ್ತು ಮುಗಿಸ್ತಾರೆ.
ಒಂದು ತಿಂಗಳೊಳಗೆ ಈ ಕಾಮಗಾರಿ ಮುಗಿಸ್ತಾರೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ ಅವರು. ಅದೇ ರೀತಿ ಕಾಮಗಾರಿ ಮುಕ್ತಾಯ ಆಗಬೇಕು, ಗುಣಮಟ್ಟವಾಗಿ ಆಗಬೇಕು. ಬೇರೆ ಯಾವ ನಿರೀಕ್ಷೆ ಯಾರ್ದು ಕೂಡ ಇರೋದಿಲ್ಲ. ನಾವು ಅಭಿವೃದ್ಧಿಯ ಪರ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರ ಸಹಕಾರವನ್ನು ಬಯಸ್ತೇನೆ. ಹಾಗೆ ನಿರೀಕ್ಷೆಯಂತೆ ನಮ್ಮ ವಿರಾಜಪೇಟೆ ಕ್ಷೇತ್ರ ಅಭಿವೃದ್ಧಿ ಕಡೆ ಸಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿ ಕಾಮಗಾರಿಯನ್ನು ಮಾಡೋದನ್ನ ಜನರು ಕೂಡ ಕಾಣ್ತಾರೆ, ತಾವು ಕೂಡ ನೋಡ್ತೀರಾ. ಅದೇ ರೀತಿ ನಾವೆಲ್ಲರೂ ಕೈ ಜೋಡಿಸಿ ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕೀಯ ಇಲ್ಲದೆ ಕೈ ಜೋಡಿಸಿ ಸಹಕರಿಸಿ ಪ್ರೀತಿ ವಿಶ್ವಾಸದಿಂದ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋಣ, ಜನರಿಗೆ ಒಳ್ಳೆಯದನ್ನು ಮಾಡೋಣ ಅಂತ ಹೇಳಿ ಆಶಯಿಸಿ ಎಲ್ಲರಿಗೂ ಕೂಡ ವಂದಿಸ್ತೀನಿ, ಎಲ್ಲರಿಗೂ ಕೂಡ ಅಭಿನಂದಿಸ್ತೀನಿ, ಶುಭಾಶಯಗಳನ್ನು ಕೂಡ.
ಇಂದಿನ ನಮ್ಮ ಶಾಸಕರ ಸಮ್ಮುಖದಲ್ಲಿ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿದ್ದರು, ಮತ್ತು ಅಧಿಕಾರಿ ವೃಂದದವರಿದ್ದರು, ನಮ್ಮ ಮಾಧ್ಯಮದವರಿದ್ದರು. ಒಂದು ಹೇಳೋದಂತ ಹೇಳಿದ್ರೆ ಬಹು ನಿರೀಕ್ಷಿತ ನಮ್ಮ ಕೊಟ್ಟಗೇರಿ ಬಾಳಲೆ ಸಂಪರ್ಕ ರಸ್ತೆ ಬರೀ ಎರಡು ಗ್ರಾಮಕ್ಕೆ ಸೀಮಿತವಾದಂಥ ರಸ್ತೆ ಅಲ್ಲ. ಇದರಲ್ಲಿ ನಮ್ಮ ಕಳೆದ ಒಂದು ನಿಟ್ಟೂರು ರೋಡು ಕಂಪ್ಲೀಟ್ ಹಾಳಾದ ಟೈಮಲ್ಲಿ ನಮ್ಮ ಕೇರಳದಿಂದ ಸಮೇತ ಒಡನಾಡದಂಥ ರಸ್ತೆಯಲ್ಲಿ ಸುಮಾರು ಖಾಸಗಿ ಒಂದು ಆರೇಳು ಬಸ್ಸು ಈ ರಸ್ತೆ ಮೇಲೆ ಹೋಗ್ತಾ ಇದೆ. ಹಾಗೆಯೇ ನಮ್ಮ ಒಂದು ಖಾಸಗಿ ಬಸ್ಸಲ್ಲಿ ಒಂದು ಬಸ್ಸು ಜಲಜ ಬಸ್ಸು ಇಲ್ಲಿ ನಿರಂತರ ಓಡಾಡ್ತದೆ. ನಮಗೆ ಆಳುಗಳು ಪ್ರಾಬ್ಲಮ್ ಬರುವಾಗ ಈ ರಸ್ತೆಗಾಗಿ ಆ ಬಾಳಲೆ ಹೋಗಿ ಆಳ್ಕೊರುವಂಥ ನಿರೀಕ್ಷೆ ಇದೆ. ಎರಡು ಬದಿಯಲ್ಲಿ ಅಗಲ ಇಲ್ಲದ ಕಾರಣ ಅರ್ಧ ಗಂಟೆ ಒಂದು ಗಂಟೆ ಕಾಯುವಂಥ ಪರಿಸ್ಥಿತಿ ಬರ್ತದೆ ಒಂದು ಸೈಡ್ ಮಾಡಬೇಕಾದ್ರೆ. ಆ ಇದಕ್ಕೆ ಇವತ್ತೊಂದು ಚಾಲನೆ ನಮ್ಮ ಶಾಸಕರು, ಗೌರವಾನ್ವಿತ ಶಾಸಕರು ಚಾಲನೆ ಕೊಟ್ಟಿದ್ದಾರೆ ಎಮ್ ಐ ಡಿಯಿಂದ. ಆ ರಸ್ತೆಯನ್ನು ನಮ್ಮ ನಿರ್ಮಾಣ ಮಾಡಲಿಕ್ಕೆ ಹೊಂಗೇಟ್ರ ಅಂಕಲ್ ಹೋಡಮಾಡ ಚಂಗಪ್ಪನವರ ಅಳಿಯನವರು ನಮಗೆ ಸ್ಥಳವನ್ನು ಬಿಟ್ಟುಕೊಡ್ತಾರೆ. ಅವರಿಗೂ ಊರ ಪರವಾಗಿ ತುಂಬ ಆಭಾರಿಯಾಗಿ ಕೃತಜ್ಞತೆ ನಾನು ಈ ಪ ಜನರ ಪರವಾಗಿ ನಾನು ಅಭಿನಂದಿಸ್ತೇನೆ. ಮೊದಲಾಗಿ ನಮ್ಮನ್ನು ಕೊಟ್ಟಗೇರಿಗೆ ಸಂಪರ್ಕ ರಸ್ತೆಯು ಸೇತುವೆಯು ಕಿರಿದಾಗಿರುವುದರಿಂದ ಇದನ್ನು ಸಮೇತ ಶಾಸಕರ ಗಮನಕ್ಕೆ ತಂದು ಇದಕ್ಕೂ ಒಂದು ಚಾಲನೆ ಕೊಡುವಂಥ ಒಂದು ಹಸನ್ಮುಖಿಯಾಗಿ ಇವತ್ತೊಂದು ನಗುಮುಖದಿಂದ ನಮ್ಮ ಶಾಸಕರು ಒಪ್ಪಿಕೊಂಡಿರ್ತಾರೆ. ಹಾಗೆಯೇ ಈ ಕಾಮಗಾರಿಗೆ ಒಂದು ಇಂಜಿನಿಯರ್ದು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಂತ ಕೋರಿಕೆ ಮೇಲೆ ನಮ್ಮ ಜಿಲ್ಲಾ ಪಂಚಾಯತಿ ಎ ಡಬ್ಲ್ಯೂ ಮಹಾದೇವನ ಸಂಪರ್ಕಿಸಿ ಅವರು ಇಮಿಡಿಯೇಟಾಗಿ ನಾವೊಂದು ವರದಿ ಸಲ್ಲಿಸಬೇಕು, ಅದೇನೊಂದು ಕುಂದು ಕೊರತೆ ಅಂತ ಹೇಳಿಬಿಟ್ಟು ನಮ್ಮ ಶಾಸಕರು ನಿರ್ದೇಶನ ನೀಡಿರ್ತಾರೆ. ಬಂದಂಥ ಎಲ್ಲರಿಗೂ ಕೊಟ್ಟಗೇರಿ ಪರವಾಗಿ ಆ ಮಹಾವಿಷ್ಣು ನಮ್ಮ ಕಾವೇರಿ ಮಾತೆ ಆಯು ಆರೋಗ್ಯ ಕೊಟ್ಟು ಶೀಘ್ರಗತಿಯಲ್ಲಿ ರಸ್ತೆಗೆ ಕಾಮಗಾರಿ ಚಾಲನೆ ಕೊಡಲಿ ಅಂತ ಹೇಳಿಬಿಟ್ಟು ನಾವು ಮಾಧ್ಯಮ ಮುಖಾಂತರ ಒತ್ತಾಸೆ ಮಾಡ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.